ಕ್ಯಾಲಿ ಹಾಡೋದ್ರೊಳಗ ನಮ್ಮ ನಿರ್ಣಾಯಕರು ಬಂದ ವಿಷಯಗಳನ್ನ ನಿರ್ಣಯ ಮಾಡ್ತಾರ.
ಮಾಡ್ಬಿಟ್ರ ಆಮೇಲೆ ಕ್ಯಾಲಿ ಆಡು.
ಆಮೇಲೆ ಕ್ಯಾಲಿ ಹಾಡೋನೈತಿ ಇಲ್ಲ ಬರ್ತಾರ ಅವ್ರು. ಇಲ್ಲ ಅವ್ರ ಕಮಿಟಿ ಅವ್ರ ಬುಕ್ ನೋಡೋದ್ರ ಫೋನ್ ಬರ್ಲ್ರಿ ಮತ್ತ. ಇಲ್ಲ ಮತ್ತೆ ಏನ್ ನೀವು ಬುಕ್ಕ ಇರ್ಬೇಕಂದ್ಮೇಲೆ ಬುಕ್ ನೋಡಲ್ಲ ಅಂದ್ರೆ ಅದು ಹೆಂಗಾಗ್ತೈತಿ? ಇಲ್ಲ ನಾವು ತಂದೇವ್ ಬಿಡ್ರಿ, ಯಾಕಂದ್ರ ಟಪ್ಪಡ್ರು ಟುಮ್ ಆಗೋದು ಬೇಡತ್ತ ಮತ್ತೆ. ಇಲ್ಲ ಮತ್ತೆ ಎಲ್ಲಾರು ಒಂಟಿ ಮ್ಯಾಗಿನ ಶಾನ್ಯಾರ ಅದ್ ಮತ್ತೆ ಗುಡು ಗುಡು ಉಳ್ಸಾಡೋದು ಬೇಡ. ಬರ್ರಿ, ನಮಸ್ಕಾರ.
ಯಾಕಂದ್ರ ನಾವು ಹಾಕಿ ಕೊಟ್ಟಿವಿ ಒಂದು ಚೌಕಟ್ಟ, ಆ ಚೌಕಟ್ಟಿನೊಳಗೆ ನಡೆದಿರಿ ಎರಡು ಕಲಾವಿದ್ರು, ನಾವು ಇಲ್ಲ ಅನ್ನೋದಿಲ್ಲ.
ಹೌದು.
ಆದ್ರೂ ಕೂಡ ಅದ್ರೊಳಗೆ ಸ್ವಲ್ಪ ವ್ಯತ್ಯಾಸ ಬಂದದ ಇಷ್ಟೇ. ಆದ್ರೂ ನಾವು ಈಗ ಯಾಕಂದ್ರ ಇಲ್ಲಿ ತನನು ಯಾರು ಬುಕ್ಕ ಹಿಂಗ ದೊಡ್ಡ ದೊಡ್ಡ ಕಲಾವಿದ್ರು ಬಂದ್ರು, ನೀವು ದೊಡ್ಡ ಕಲಾವಿದ್ರಿ, ಯಾರು ಕಲಾವಿದ್ರು ಬಂದ್ರು ಕೂಡ ಇಲ್ಲಿ ತನ ಕಮಿಟಿ ಅವ್ರ ಮ್ಯಾಲ ಬಂದು ಬುಕ್ಕ ಅಂತೂ ಯಾವಾಗೂ ಚೆಕ್ ಮಾಡಿಲ್ಲ. ಆದ್ರೂ ಕೂಡ ಇವತ್ತು ನೋಡ್ಕೊ ಬರ ಅನ್ಲಾಕತ್ತೀರಿ ನೀವು, ನಿಮ್ಮ ಮಾತ್ರ ನಮಗೆ ಮೀರ್ಲಾಕ ಆಗ್ಯದ, ಆಗ್ಲಾರ್ದಂಗೈತಿ. ಆದ್ರೂ ಕೂಡ ನಮ್ಮ ಹಿರಿಯರು ಬಂದಾರ, ನಿಮ್ಮ ಬುಕ್ಕ ಯಾವ್ದು ಒಂದ್ ಸ್ವಲ್ಪ ತೋರಿಸ್ಬಿಡ್ರಿ, ಅವರು ಬುಕ್ಕನ್ನು ಚೆಕ್ ಮಾಡ್ತಾರ. ಇಲ್ಲಿ ನೀವು ತೋರಿಸ್ಬಿಡ್ರಿ ಅವ್ರು
ಒಮ್ಮೆ ಕುಲ್ಲ ಮಾಡ್ಬಿಡ್ರಿ.
ನೋಡ್ರಿ. ಎರಡು ಕಲಾವಿದ್ರು ನೀವು ಹಿಂಗ್ ಯಾವ್ರೊಂದನ್ನು ನೀವೊಂದನ್ನು ತಿಳ್ಕೊಂಡು ಮತ್ತು ಸಭದೊಳಗೆ ಬಾಯ್ ಮಾಡ್ಕೊತೀವಿ. ನಿಮ್ ಬುಕ್ಕ ನೋಡ್ತೀವಿ ನಾವು. ನಿಮ್ ಬುಕ್ಕ ನೋಡಿದ ನಂತರ ಅವ್ರ ಬುಕ್ಕ ತರಿಸಿ ಅವ್ರ ಬುಕ್ಕ ನೋಡ್ತೀವಿ.
ರೇವಣ ಸಿದ್ಧ ಅಥವಾ ಸಿದ್ದೇಶ್ವರ ಹೆಸರಕ್ಕಿಟ್ಟು ಪ್ರಶ್ನೆ ಮಾಡಿದ್ದೆ. ಒಂದು ಊರಾಗ ರೇವಣ ಸಿದ್ಧನ ಮಠ ಐತಿ. ಆ ಮಠಕ್ಕ ಎಷ್ಟು ಜಗಲಿಗಳದಾವು ಮತ್ತ ಈಗ ಅವ್ರ ಯಾವ ಜಗಲಿ ಹೆಸರಿನಿಂದ ಪ್ರಸಿದ್ಧ ಆಗ್ಯಾರ ಅಂತ ಕೇಳಿದ್ನಿ. ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು ಅಂತಕ್ಕಂಥದ್ದು ಗೋಸಬಾಳ ಊರ. 12 ಜಗಲಿ ಬೀರಪ್ಪನ ಭಕ್ತರು ತಮ್ಮದೇ ಆದ ಸಂಪ್ರದಾಯದ ಆಚಾರ ವಿಚಾರಗಳನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಇವರಿಗೆ 12 ಜಗಲಿ ಕುರುಬರೆಂದು ಕರೆಯುತ್ತಾರೆ ಅಂತಕ್ಕಂಥ ಉತ್ತರ.
ಹೌದು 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 ಹೌದು
ಇದು ಲೇಖಬದ್ಧವಾಗಿ ಮೈಲಾರ ಲಿಂಗನ ಪರಂಪರೆ ಭಾಗ 7 ಪುಟ ಸಂಖ್ಯೆ 251.
ಸರ್ ಕೇಳಿರ್ತಕ್ಕಂಥ ತಮ್ಮ ಪ್ರಶ್ನೆಗೆ ತಾವು ಉತ್ತರ ಅತಿ ಉತ್ತಮವಾಗಿ ಕೊಟ್ಟಾರ.
ಹೌದು
ಜೋರ ಚಪ್ಪಾಳೆ ತಟ್ಟರು ಸರ್ ಅವ್ರಿಗೆ.
ಹೌದು
ಇನ್ನ ಮತ್ತೊಂದು ಪ್ರಶ್ನೆ ಏನ್ ಕೇಳಿದೆಪ್ಪ ಅಂತಂದ್ರ, ಬೀರದೇವರು ಒಂದು ಊರು ಒಳಗ ಒಡೆಯಾಗಿ ಬೀರಪ್ಪ ಒಡೆ ಆಗ್ಯಾನ, ಎಷ್ಟ ಕೂಟಗಳಿಗೆ ಒಡೆ ಆಗ್ಯಾನ ಮತ್ತು ಯಾವ ಊರಾಗ ಅಂತ ಕೇಳಿದ್ದಿ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಹೊಸೂರುದೊಡ್ಡಿ ಅಂತಕ್ಕಂಥ ಊರ. 7 ಬೀರದೇವರ ಕೂಟಗಳಿಗೆ ಒಡೆಯನಾದ ಬೀರಪ್ಪನೆಂಬನಾಗಿದ್ದಾನೆ. 7 ಕೋಟೇಶ್ವರನು ನಾಮ ಬಂದದ.
ಹೌದು ಹೌದು ಹೌದು
ಯಾವ ಕೋಟೇಶ್ವರ ಅಂತಕ್ಕಂಥ ನಾಮ ಯಾವ ನಾಮ ಬಂದದ ಮತ್ತೆ ಎಷ್ಟು ಕೂಟಗಳಂತ ಕೇಳಿದ್ನಿ. 7 ಕೂಟಗಳಿಗೆ ಬೀರಪ್ಪ ಒಡೆಯಾಗ್ಯಾನು.
ಹೌದು
ಇದು ಪೇಜ್ ನಂಬರ್ 518 ಬುಕ್ಕ ಹಾಲು ಮತ್ತ ಸಂಸ್ಕೃತಿಯ ಪದಕೋಶ.
ಹೌದು.
ಇದು ಕೂಡ ಪ್ರಶ್ನೆ ಕೇಳಿರ್ತಕ್ಕಂಥ ಆನ್ಸರ್ ಕರೆಕ್ಟ್ ಐತಿ.
ಹೇಳಲ್ಲ. ಐತೆ ಐತ್ ಬರ. ಇನ್ನೊಂದು ಪ್ರಶ್ನೆ ಏನ್ ಕೇಳಿರಪ್ಪ ಅಂತಂದ್ರ, ಎಲ್ಲಾ ಸಿದ್ಧರ ಜಾತ್ರೆ ಒಳಗ ಒಂದೊಂದ್ ಸಿದ್ಧರಿಗೆ ಭಂಡಾರ, ಕಾರಿಕ ಉಣ್ಣಿ, ಬಾಳೆಕಾಯಿ ಕಾರಿಕದ ಹಾರ್ತಾವ. ಒಂದು ದೇವ್ರ ಜಾತ್ರೆ ನಡಿಬೇಕಾರ ಎರಡು ಊರವರು ಕೋಲಿನಿಂದ ಎರಡು ಗುಂಪದವ್ರ ಮಧ್ಯೆ ಎರಡು ಊರುಗಳ ನಡುವೆ ಜಗಳ ಆಗ್ತತಿ. ಯಾ ದೇವರಿಗೆ ಯಾ ದೇವರ ಜಾತ್ರೆ ನಡಿತೈತಿ ಮತ್ತ ಆ ದೇವ್ರ ಹೆಸರು ಏನಂತ ಕೇಳಿನಿ. ಇದು ಬಳ್ಳಾರಿ ಜಿಲ್ಲಾ ಆಲೂರು ತಾಲೂಕಿನ ನೆರಕಿ ಗ್ರಾಮದೊಳಗ ಗುಡ್ಡದ ಮಲ್ಲಯ್ಯನ ಜಾತ್ರೆ ದಿವಸ ಎರಡು ಊರವ್ರು ಬಡಿಗೆ ತಗೊಂಡು ಜಗಳಾಡಿ ಜಾತ್ರೆ ಮಾಡ್ತಾರ.
ಹೌದು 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 ಹೌದು.
ಇದು ಹಾಲು ಮತ್ತ ಬುಕ್ಕ ಯಾವ್ದಪ್ಪ ಅಂದ್ರ ಮೈಲಾರಲಿಂಗರ ಪರಂಪರೆ ಭಾಗ 7 ಪುಟ ಸಂಖ್ಯೆ 259.
ಜನಾರ್ದನ್ ರೆಡ್ಡಿಗೆ ಫೋನ್ ಹಚ್ಚಿದ್ರೆ ಸಿಗ್ತೈತೆ ನೋಡಿ ಇವ್ರಿಗೆ.
ಈ ಉತ್ತರ ಕೂಡ ಸರ್ ಅವ್ರದ್ದು ಕರೆಕ್ಟ್ ಅದ.
ಇನ್ನ ಅವ್ರು ಹೇಳಿದಕ್ಕ ಎರಡು ಬುಕ್ಕದೊಳಗ ಉತ್ತರ. ಹಾಲು ಮತದೊಳಗ ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿ ಬೀರ ದೇವರ ಡೊಳ್ಳ ತಂದ ಅಂತೇಳಿ ಅವರು ಉತ್ತರ ಕೊಟ್ಟಾರ. ಇಲ್ಲಿ ಇವರು ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿ ವಲ್ದಿವಾಲ ಶಿವಸ್ಥಾನ ಡೊಳ್ಳಾಸುರ ದೈತನಿಂದ ಇದೆಲ್ಲ ದೈತರಿಂದ ಕೇಳಿದು ಆತನ ದೇಹದಿಂದ ಬಿರುದಾವಳಿಗಳು ತಯಾರಾದವು. ಬಾವಣ್ಣ ಬಿರುದಾವಳಿಗಳು ತಯಾರಾಗಿ ಅವೆಲ್ಲವೂ ಕೈಲಾಸದಲ್ಲಿ ಇಟ್ಟು ಬಂದೆ. ಆಗ ಶಿವನು ವಿಚಾರ ಮಾಡಿ ತಿಳಿದಿದ್ದನೇನೆಂದರೆ, ಈಗ ಸದ್ಯ ಶಿವನಿಗೆ ಸಿದ್ಧ ತನ್ನ ಕಾರ್ಯದಲ್ಲಿ ಭೂಲೋಕದಲ್ಲಿ ಹೋಗಿದ್ದಾನೆ. ತನ್ನ ಕಾರ್ಯ ಮುಗಿಸಿ ಮರಳಿ ಕೈಲಾಸಕ್ಕೆ ಬಂದ ಬಳಿಕ ಇವೆಲ್ಲ ಬಿರುದಾವಳಿಗಳು ವಿಚಾರ ಮಾಡೋಣ ಎಂದು ತಿಳಿಸಿ ಕೈಲಾಸದಲ್ಲಿ ಶಿವನ ಸನ್ನಿಧಾನದಲ್ಲಿಯೇ ಆ ಬಿರುದುಗಳು ಉಳಿದವು.
ಈ ಉತ್ತರ ಕೂಡ.
ಇನ್ನ ಇದು ಹಾಲು ಮತ್ತ ಹುಟ್ಟು ಹುಟ್ಟೈತಲ್ಲ. ಇಲ್ಲೂ ಕೂಡ ಪದಮಗೊಂಡ ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿ ಕುದೈರಾಕ್ಷಿಯನ್ನು ಹೊಡೆದ ಬಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡ್ಯಾನ. ಇದು ಒಂದು ಬುಕ್ಕದೊಳಗ, ಈ ಬುಕ್ಕದೊಳಗಿನ ಉತ್ತರದೊಳಗ ಬಾವಣ್ಣ ಬಿರುದಾವಳಿಗಳಿಂದ ಅವ್ರು ಕೇಳಿದ ಪ್ರಶ್ನೆಗೆ ಮತ್ತೊಂದು ಬುಕ್ಕಿನಾಗ ಉತ್ತರ ಇದು. ಇಲ್ಲಿಯೂ ಕೂಡ ಪದಮಗೊಂಡ ಭಾವಣ್ಣ ಬಿರುದಾವಳಿಗಳನ್ನ ತಯಾರು ಮಾಡಿ ಇವು ಎಲ್ಲಿ ಹುಟ್ಟ್ಯಾವಪ್ಪ ಅಂತಂದ್ರ ಈ ಜಾಗೃತಿಪುರ ಪಟ್ಟಣದೊಳಗೆ ಹುಟ್ಟಿ ಅಲ್ಲೇ ಬಂಕಾಪುರದೊಳಗೆ ಉಳಿದಾವೆ. ಇವೇ ಬಿರುದುಗಳು ಮುಂದ ಹಳ್ಳಿ ಹನುಮನಾಡ್ ದಿಲ್ಲಿ ಭಾಷೆ ಪಟ್ಟಣದೊಳಗೆ ಬಂದದ್ದು ಇದು ಬುಕ್.
ಇಷ್ಟು ನಾವು ಕೇಳಿರ್ತಕ್ಕಂತ ಪ್ರಶ್ನೆಗಳಿಗೆ ಉತ್ತರವನ್ನ, ಯಾಕಂತಂದ್ರ ಡೊಳ್ಳಾಸುರ ದೈತ್ಯನಿಂದ ತಯಾರಾಗಿದ್ದು ಕೈಲಾಸದಾಗ ಉಳಿದವು, ಪದಮಗೊಂಡ ತಯಾರು ಮಾಡಿದ್ದು ಕುದಯ ರಾಕ್ಷಿಯನ್ನು ಹೊಡೆದ ಬಾವಣ್ಣ ಬಿರ್ದಾವಳಿಗಳನ್ನ ತಯಾರು ಮಾಡಿದ. ಅವೇ ಮುಂದೆ ಹಾಲು ಮತ್ತಕ್ಕ ಬಂದು ಅವ ಮೊದಲ ಮುದ್ದಾಯಿ ಮುದುಗೊಂಡಗ ಆದಿಗೊಂಡಗ ವಡ್ಡಿ ಒಳಗ ಶಿವಸ್ಥಾನ ಉಲ್ಲೇಖ ಎಲ್ಲಿಯೂ ಆಗಿಲ್ಲ. ಮತ್ತ ಮುದ್ದಾಯಿ ಮುದುಗೊಂಡಗ ಆದಿಗೊಂಡಗ ಮತ್ತ ಆದಿಗೊಂಡಗ 6 ಮಂದಿ ಮಕ್ಕಳಿಗೆ ಇಂಥವ್ರೇ ನೀವು ಡೊಳ್ಳ ಶಿವಸ್ಥಾನ ಕೊಟ್ಟದ ಏನ್ರ ನಿಮ್ ಕಡೆ ಲೇಖ ಇತ್ತಂದ್ರ ತಗೊಂಡು ಬರ್ರಿ. ಇಷ್ಟು ನಮ್ಮ ಕಮಿಟಿಯವರು ಹಿರಿಯರು ನಮ್ಮ ಮಣಗುತ್ತಿ ಸಾಹೇಬ್ರವರು ನೋಡ್ಯಾರ. ಮತ್ತ ಶಂಕರಣ್ಣವರು ಕಮಿಟಿಗೆ ಪಚ್ಚ ಅದಾರ, ಎಲ್ಲ ಚೌಕಟ್ಟು ಹಾಕಿ ವ್ಯವಸ್ಥಿತ ನಿರ್ಣಯ ಮಾಡ್ಯಾರ. ಯಾಕಂತಂದ್ರ ಸ್ವಲ್ಪ ಇಲ್ಲ ಸ್ವಲ್ಪ ಏನಾರ ಹೆಚ್ಚು ಕಮ್ಮಿ ಆಗ್ತಿರ್ತಾವು. ತಮಗೆಲ್ಲ ಬಹಳ ಚಂದ. ಯಾಕಂದ್ರ ಸತ್ಯ ಸಿದ್ಧರ ಸಿದ್ಧಾಂತಗಳೊಳಗೆ ಮಾತ್ಮರು ಹೇಳ್ಯಾರು, ನಾಲಿಗೆಗೆ ಎಲುವಿಲ್ಲ, ಗಗನಕ್ಕೆ ತೊಲೆ ಕಂಬಗಳಿಲ್ಲ, ಸಾಧು ಸತ್ಪುರುಷರಿಗೆ ಕುಲ ಗೋತ್ರಗಳಿಲ್ಲ ತದಾರ. ಆದ್ರೂ ಭೂಮಿ ಎಲ್ಲ ಒಂದೈತಂದ್ರು ಜರ ಜರ ಕಲ್ಲು ಹಾಕೊಂಡ್ ಪಾಲ ಮಾಡ್ಕೊಂಡೆವು. ಅಣ್ಣಂದ 4 ಸಾಲ ಹೆಚ್ಚು ಬೆಳಿತೈತೋ, ನಂದು 4 ಸಾಲ ಹೆಚ್ಚು ಬೆಳಿತೈತೋ ಅಂತೇಳಿ. ಯಾಕ ಯಾವ ಎಟ್ಟು ದುಡಿತಾನ ಅವ ಅಟ್ಟ ಪಡಿತಾನು. ಅದಕ್ಕ ಹೇಳ್ಯಾರ ಎಲ್ಲಣ್ಣ, ನೀ ಮಾಡಿದು ನೀನೇ ಉಣ್ಣೋ, ನೀಡ ಬೇಡ ಯಾರಿಗೆ, ಉಂಡ ಉಳಿದ ಆಗಲ ತಮ್ಮ ತೆಗೆದಿಡೋ ನಾಳಿನ ಯಾರಿಗೆ ಅಂತ ಹೇಳ್ಯಾರು.
ಹೌದು, ಹೌದು.
ಅದಕ್ಕ ಇನ್ನ ಅವರು ಒಟ್ಟು ಬುಕ್ ತರಿಸಿ ನೋಡ್ರಿ, ಯಾರು ನೋಡಿ ಕ್ಯಾಲಿ ಹಾಡ್ತೀವಿ.
ಅದಕ್ಕ ಎರಡು ಕಲಾ ಸಂಘದವರು ಬಹಳ ಉತ್ತಮ ರೀತಿಯಿಂದ ಮಾತಾಡಿ ಬಹಳ ಉತ್ತಮ ರೀತಿಯಿಂದ ಹಾಡಿ ತಮ್ಮೆಲ್ಲರ ಮನ್ನನ್ನ ಗೆದ್ದಿರ್ತಕ್ಕಂಥ ಕಲಾವಿದರಿಗೆ ಮತ್ತೊಮ್ಮೆ ಮಗದೊಮ್ಮೆಯನ್ನ ಗ್ರಾಮಸ್ಥರಿಂದ ಹಾಗೂ ಕಮಿಟಿಯವರ ವತಿಯಿಂದ ಅಭಿನಂದನೆಗಳನ್ನು ತಿಳಿಸುತ್ತಾ.